ಬುಕ್ದು plural ಫಾರ್ಮ್ ಯಾವುದು? ಬುಕ್ಸ್. ಓಕೆ, ಹಾಗಾದ್ರೆ ಲೀಫ್ದು ಲೀವ್ಸ್ ಹೇಗಾಗುತ್ತೆ? ಚೈಲ್ಡ್ ಇದ್ದಿದ್ದು ಚಿಲ್ಡ್ರನ್ ಆಗುತ್ತೆ, ಫೂಟ್ ಇದ್ದಿದ್ದು ಫೀಟ್ ಆಗುತ್ತೆ. ಅಷ್ಟೇ ಅಲ್ಲ, ಶೀಪ್ದು plural ಫಾರ್ಮ್ ಯಾವಾಗಲೂ ಶೀಪ್ ಅಂತಾನೆ ಇರುತ್ತೆ, ಜೀನ್ಸ್ದು singular ಫಾರ್ಮ್ ಯಾವಾಗಲೂ ಜೀನ್ಸ್ ಅಂತಾನೆ ಇರುತ್ತೆ. ಇಂಗ್ಲಿಷ್ ಗ್ರಾಮರ್ ಅಲ್ಲಿ ಯಾಕೆ ಎಷ್ಟೊಂದು ಕನ್ಫ್ಯೂಷನ್ಸ್ ಇರುತ್ತೆ? ಜಾಸ್ತಿ ತಲೆ ಕೆಡಿಸ್ಕೋಬೇಡಿ, ನಾನು ಇವೆಲ್ಲನೂ ನೀಟಾಗಿ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಯಾವುದೇ ವರ್ಡನ್ನ ಕೊಟ್ಟರು ಕೂಡ ನೋಡ್ತಾ ಇದ್ದಂಗೆ ನೀವು ಅದರ plural ಫಾರ್ಮ್ ಯಾವುದು ಅಂತ ಹೇಳೇ ಹೇಳ್ತೀರಾ. ದಯವಿಟ್ಟು ವಿಡಿಯೋನ ಎಂಡ್ವರೆಗೂ ನೋಡ್ತಾ ಹೋಗಿ, ಯಾಕಂದ್ರೆ ವಿಡಿಯೋ ತುಂಬಾನೇ ಇನ್ಫಾರ್ಮೇಟಿವ್ ಆಗಿರುತ್ತೆ. ಜೊತೆಗೆ ನೀವು ಕೂಡ ಖಂಡಿತ ಎಂಜಾಯ್ ಮಾಡ್ತೀರಾ.
Singular ಅಥವಾ plural ಬಗ್ಗೆ ಕಲಿಯೋದಕ್ಕಿಂತ ಮುಂಚೆ ನಮಗೆ ನೌನ್ ಅಥವಾ ನಾಮಪದದ ಬಗ್ಗೆ ಬೇಸಿಕ್ ನಾಲೆಡ್ಜ್ ಇರಬೇಕಾಗುತ್ತೆ. ನೌನ್ ಅಥವಾ ನಾಮಪದ ಅಂದರೆ ಬೇರೇನಲ್ಲ, ಯಾವುದೇ ಪ್ಲೇಸ್, ಯಾವುದೇ ಪರ್ಸನ್ ಅಂದರೆ ವ್ಯಕ್ತಿ, ಯಾವುದೇ ಥಿಂಗ್ ಅಂದರೆ ವಸ್ತು ಅಥವಾ ಯಾವುದೇ ಐಡಿಯಾವನ್ನ ನೌನ್ ಅಥವಾ ನಾಮಪದ ಅಂತ ಕರೆಯಲಾಗುತ್ತೆ. ಈ ನೌನ್ ಅಥವಾ ನಾಮಪದ ಕೇವಲ ಒಂದೇ ಒಂದಿದ್ರೆ ಅದನ್ನ singular ಅಥವಾ ಏಕವಚನ ಅಂತ ಕರೆಯಲಾಗುತ್ತೆ. For example, a book, a mobile, a table etcetera. ಒಂದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ನೌನ್ ಇದ್ರೆ ಅದನ್ನ plural ಅಥವಾ ಬಹುವಚನ ಅಂತ ಕರೆಯಲಾಗುತ್ತೆ. For example, twenty books, ten mobiles, five tables etcetera. ಈಗ ನಿಮಗೆ ನೌನ್ ಅಂದ್ರೆ ಏನು, singular ಮತ್ತೆ plural ಅಂದ್ರೆ ಏನು ಅಂತ ಅರ್ಥ ಆಗಿದೆ. ಈಗ ಮುಂದೆ ನೆಕ್ಸ್ಟ್ ಟಾಪಿಕ್ ಅನ್ನ ನೋಡೋಣ. ನೋಡಿ ಸ್ನೇಹಿತರೆ, ನಮ್ಮ ಕನ್ನಡದಲ್ಲಿ ಬಹುತೇಕ ಪದಗಳಿಗೆ ಜಸ್ಟ್ ಗಳು ಅನ್ನೋದನ್ನ ಆಡ್ ಮಾಡಿದ್ರೆ ಸಾಕು, ಅದು ಬಹುವಚನ ಆಗುತ್ತೆ. ಫಾರ್ ಎಕ್ಸಾಂಪಲ್, ಮರಗಳು, ಊರುಗಳು, ದೇವರುಗಳು ಎಕ್ಸೆಟ್ರಾ. ಇದನ್ನ ಬಿಟ್ರೆ ಅಣ್ಣ ಅಣ್ಣಂದಿರು ಆಗುತ್ತೆ, ತಂಗಿ ತಂಗಿಯರು ಆಗುತ್ತೆ, ರಾಜ ರಾಜರು ಆಗ್ತಾರೆ. ಈ ರೀತಿ ಕನ್ನಡದ ಏಕವಚನ ಬಹುವಚನದಲ್ಲಿ ನಮಗೆ ಅಷ್ಟೊಂದು ಕನ್ಫ್ಯೂಷನ್ ಅನ್ಸೋದಿಲ್ಲ. ಆದ್ರೆ ಇಂಗ್ಲಿಷಲ್ಲಿ ಹೆಂಗಂದ್ರೆ ಕೆಲವೊಂದ್ಸಲ ಎಸ್ ಆಡ್ ಆಗುತ್ತೆ, ಕೆಲವೊಂದ್ಸಲ ಇ ಎಸ್ ಆಡ್ ಆಗುತ್ತೆ, ಕೆಲವೊಂದ್ಸಲ I S add ಆಗುತ್ತೆ. ಇಷ್ಟಾದ್ರೆ ಪರವಾಗಿಲ್ಲ. ಕೆಲವೊಂದ್ಸಲ singular ವರ್ಡ್ಸ್ಗಳನ್ನ plural ಫಾರ್ಮ್ ಅಲ್ಲಿ ಹೇಳಬೇಕಾದ್ರೆ ವರ್ಡ್ಸ್ಗಳು ಇದ್ದಂಗೆ ಇರ್ತವೆ, ಕೆಲವೊಂದ್ಸಲ ಕಂಪ್ಲೀಟ್ ಆಗಿ ಚೇಂಜ್ ಆಗ್ತವೆ. ಇದರಿಂದ ನಮಗೆ ಕನ್ಫ್ಯೂಷನ್ ಸ್ಟಾರ್ಟ್ ಆಗುತ್ತೆ. ಇಷ್ಟೆಲ್ಲ ಕನ್ಫ್ಯೂಷನ್ಗಳಿಗೆ ರೀಸನ್ ಏನು ಅಂದ್ರೆ ಯಾವೆಲ್ಲ ರೂಲ್ಸ್ಗಳಿವೆ ಅಂತ ನಾವು ತಿಳ್ಕೊಂಡ್ಬಿಟ್ರೆ ಇಂಗ್ಲಿಷ್ನ ಯಾವುದೇ ವರ್ಡ್ ಅನ್ನ ಕೊಟ್ಟರು ನಾವು ಈಸಿಯಾಗಿ ಗೆಸ್ ಮಾಡ್ಬೋದು. ಹಾಗಾದ್ರೆ ಯಾವೆಲ್ಲ ರೂಲ್ಸ್ಗಳಿವೆ ಅಂತ ಈಗ ನಾವು ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನಿಮಗೆ ಒಂದು ವಿಷಯ ಕ್ಲಿಯರ್ ಆಗಿ ಗೊತ್ತಿರಲಿ, ಇಂಗ್ಲಿಷ್ ಅಲ್ಲಿ ಎಲ್ಲ ವರ್ಡ್ಸ್ಗಳು ಈ ರೂಲ್ಸ್ ಅನ್ನ ಫಾಲೋ ಮಾಡೋದಿಲ್ಲ. ಅಂತಹ ವರ್ಡ್ಸ್ಗಳನ್ನ ಇರ್ರೆಗ್ಯುಲರ್ plural ಅಂತ ಕರೆಯಲಾಗುತ್ತೆ. ರೂಲ್ ನಂಬರ್ ಒನ್, ಎಂಡಿಂಗ್ ಅಲ್ಲಿ ಎಸ್ ಆಡ್ ಆಗುತ್ತೆ. ಕನ್ನಡದಲ್ಲಿ ಯಾವ ರೀತಿ ಒಂದು ವರ್ಡ್ಗೆ ಗಳು ಅಂತ ಆಡ್ ಮಾಡಿದಾಗ plural ಆಗುತ್ತೋ ಅದೇ ತರಾನೇ ಇಂಗ್ಲಿಷ್ ಅಲ್ಲಿ ಒಂದು ವರ್ಡ್ನ ಎಂಡ್ ಅಲ್ಲಿ ಜಸ್ಟ್ ಎಸ್ ಅನ್ನ ಆಡ್ ಮಾಡಿದ್ರೆ ಸಾಕು, ಅದು plural ಆಗುತ್ತೆ. ಇಂಗ್ಲಿಷ್ ಅಲ್ಲಿ ಸುಮಾರು ಎಪ್ಪತ್ತೈದರಿಂದ ಎಂಬತ್ತು ಪರ್ಸೆಂಟ್ ಅಷ್ಟು ವರ್ಡ್ಸ್ಗಳು ಇದೇ ರೀತಿ ಇರುತ್ತೆ. ಈಗ ಒಂದಷ್ಟು ಎಕ್ಸಾಂಪಲ್ಸ್ ಗಳನ್ನ ನೋಡೋಣ. Ball balls, pencil pencils, toy toys, book books. ನೀವಿಲ್ಲಿ ಗಮನಿಸಬಹುದು, ಇಲ್ಲಿರೋ ಎಲ್ಲ ವರ್ಡ್ಸ್ಗಳಿಗೂ ಕೊನೆಯಲ್ಲಿ ಎಸ್ ಆಡ್ ಆಗಿ ಈ ವರ್ಡ್ಸ್ಗಳು plural ಆಗಿ ಬದಲಾಗಿವೆ. Rule number two, Y I S ಆಗಿ ಚೇಂಜ್ ಆಗುತ್ತೆ. ಯಾವುದೇ ಒಂದು ವರ್ಡ್ನ ಎಂಡಿಂಗ್ ಅಲ್ಲಿ ವೈ ಬಂದ್ರೆ ಆ ಜಾಗದಲ್ಲಿ I S add ಮಾಡಬೇಕಾಗುತ್ತೆ. For example, baby babies, City, cities, enemy, enemies, lady, ladies. ನೀವಿಲ್ಲಿ ಗಮನಿಸಬಹುದು, ವೈ ಇರೋ ಜಾಗದಲ್ಲಿ I S ಅನ್ನ ಆಡ್ ಮಾಡಲಾಗಿದೆ. ಇದರಲ್ಲಿ ಒಂದು ಎಕ್ಸೆಪ್ಷನ್ ಇದೆ, ಅದನ್ನು ಈಗ ನೋಡೋಣ. ಯಾವುದೇ ವರ್ಡ್ನ ಎಂಡಿಂಗ್ ಅಲ್ಲಿ ವೈ ಬಂದ್ರೆ ಅದನ್ನ ತೆಗೆದಾಕಿ I S ಹಾಕಬೇಕು ಅಂತ ಹೇಳಿದೆ. ಆದ್ರೆ ಇದು ಎಲ್ಲ ವರ್ಡ್ಗಳಿಗೂ ಅಪ್ಲೈ ಆಗೋದಿಲ್ಲ. ಯಾಕಂದ್ರೆ ಮಂಕಿ ಅನ್ನೋ ವರ್ಡ್ಗೆ ವೈ ಅನ್ನ ತೆಗೆದು I S ಅನ್ನ ಆಡ್ ಮಾಡೋದಕ್ಕೆ ಆಗೋದಿಲ್ಲ. ಇದರ ಬದಲಾಗಿ ಎಸ್ ಅನ್ನ ವೈ ಪಕ್ಕದಲ್ಲಿ ಹಾಕ್ಬೇಕಾಗತ್ತೆ. ಒಂದು ವರ್ಡ್ನ ಕೊನೆಯ ಅಕ್ಷರ ವೈ ಆಗಿದ್ರೆ ಅದನ್ನ ತೆಗೆದು I S add ಮಾಡಬೇಕಾಗುತ್ತೆ. ಆದ್ರೆ ವೈ ಪಕ್ಕದಲ್ಲಿ ಯಾವ್ದಾದ್ರು ವೋವೆಲ್ಸ್ ಇದ್ರೆ ಆಗ ಎಸ್ ಅನ್ನ ಆಡ್ ಮಾಡಬೇಕಾಗುತ್ತೆ. ಇಲ್ಲಿ ಡಿಫ್ರೆನ್ಸ್ ಕ್ಲಿಯರ್ ಆಗಿ ಗೊತ್ತಿರ್ಲಿ. I S ಅನ್ನ ಆಡ್ ಮಾಡಬೇಕಾದ್ರೆ ವೈ ನ ತೆಗಿಬೇಕಾಗುತ್ತೆ, ಆದ್ರೆ ಎಸ್ ಅನ್ನ ಆಡ್ ಮಾಡಬೇಕಾದ್ರೆ ವೈ ನ ತೆಗೆಯೋ ಹಾಗಿಲ್ಲ. ಇನ್ನೊಂದು ಎಕ್ಸಾಂಪಲ್ ಅನ್ನ ನೋಡೋಣ. ಕೀ, ಕೀಸ್. ಇಲ್ಲಿ ನೀವು ಗಮನಿಸಬಹುದು, ವೈ ಪಕ್ಕದಲ್ಲಿ ಇ ಅನ್ನೋ ಓವೆಲ್ ಇದೆ. ಅದಕ್ಕೆ ಇಲ್ಲಿ ಏನ್ ಮಾಡಿದ್ದಾರೆ, ವೈ ಅನ್ನ ತೆಗೆದೇನೆ ವೈ ಪಕ್ಕದಲ್ಲಿ ಎಸ್ ಅನ್ನ ಆಡ್ ಮಾಡಿ ಅದನ್ನ plural ಮಾಡಿದ್ದಾರೆ. ಯಾವುದೇ ಒಂದು ವರ್ಡ್ನ ಕೊನೆಯಲ್ಲಿ ವೈ ಬಂದಾಗ ಯಾವಾಗ I S add ಮಾಡಬೇಕು, ಯಾವಾಗ ಎಸ್ ಅನ್ನ ಆಡ್ ಮಾಡಬೇಕು ಅಂತ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಈಗ ಮುಂದಿನ ರೂಲ್ಸ್ ಅನ್ನ ನೋಡೋಣ. ರೂಲ್ ನಂಬರ್ ತ್ರೀ, ಎಸ್ ಎಚ್ಗೆ ಇ ಎಸ್ ಆಡ್ ಆಗುತ್ತೆ. ಯಾವುದೇ ಒಂದು ವರ್ಡ್ನ ಕೊನೆಯಲ್ಲಿ ಎಸ್ ಎಚ್ ಅಂತ ಇದ್ರೆ ಅದರ ಪಕ್ಕದಲ್ಲಿ ಇ ಎಸ್ ಅನ್ನ ಆಡ್ ಮಾಡಬೇಕಾಗುತ್ತೆ. For example, dish, dishes, brush, brushes, wish, wishes, flash, flashes. ನೀವಿಲ್ಲಿ ಗಮನಿಸಬಹುದು, ಈ ವರ್ಡ್ಗಳು ಎಸ್ ಎಚ್ ಇಂದ ಎಂಡ್ ಆಗಿದೆ, ಹಾಗಾಗಿ ಇವುಗಳ ಪಕ್ಕದಲ್ಲಿ ಇ ಎಸ್ ಅನ್ನ ಆಡ್ ಮಾಡಲಾಗಿದೆ. ರೂಲ್ ನಂಬರ್ ಫೋರ್, ಸಿ ಎಚ್ಗೆ ಇ ಎಸ್ ಆಡ್ ಆಗುತ್ತೆ. ಯಾವುದೇ ಒಂದು ವರ್ಡ್ನ ಎಂಡಿಂಗ್ ಅಲ್ಲಿ ಸಿ ಎಚ್ ಅಂತ ಇದ್ರೆ ಅದರ ಪಕ್ಕದಲ್ಲಿ ಇ ಎಸ್ ಅನ್ನ ಆಡ್ ಮಾಡಬೇಕಾಗುತ್ತೆ. For example, bench, benches, church, churches, punch, punches, ostrich, ostriches. Rule number five, ಎಕ್ಸ್ಗೆ E S add ಆಗುತ್ತೆ. ಯಾವುದೇ ಒಂದು ವರ್ಡ್ನ ಎಂಡಿಂಗ್ ಅಲ್ಲಿ ಎಕ್ಸ್ ಬಂದ್ರೆ ಅದರ ಪಕ್ಕದಲ್ಲಿ ಇ ಎಸ್ ಅನ್ನ ಆಡ್ ಮಾಡಬೇಕಾಗುತ್ತೆ. For example, box, boxes, fox, foxes, wax, waxes, tax, taxes. ನೀವಿಲ್ಲಿ ಗಮನಿಸಬಹುದು, ಈ ವರ್ಡ್ಗಳು ಎಕ್ಸ್ ಇಂದ ಎಂಡ್ ಆಗಿದೆ, ಹಾಗಾಗಿ ಇವುಗಳ ಪಕ್ಕದಲ್ಲಿ ಇ ಎಸ್ ಅನ್ನ ಆಡ್ ಮಾಡಲಾಗಿದೆ. ರೂಲ್ ನಂಬರ್ ಸಿಕ್ಸ್, ಎಸ್ ಬಂದಾಗ ಇ ಎಸ್ ಆಡ್ ಆಗುತ್ತೆ. ಯಾವುದೇ ಒಂದು ವರ್ಡ್ನ ಎಂಡಿಂಗ್ ಅಲ್ಲಿ ಎಸ್ ಅಥವಾ ಡಬಲ್ ಎಸ್ ಇದ್ರೆ ಅದರ ಪಕ್ಕದಲ್ಲಿ ಇ ಎಸ್ ಅನ್ನ ಆಡ್ ಮಾಡಬೇಕಾಗುತ್ತೆ. For example, bus, buses, dress, dresses, class, classes. ಈ ವರ್ಡ್ಗಳು ಎಸ್ ಅಥವಾ ಡಬಲ್ ಎಸ್ ನಿಂದ ಎಂಡ್ ಆಗಿರೋದ್ರಿಂದ ಇದರ ಪಕ್ಕದಲ್ಲಿ ಇ ಎಸ್ ಅನ್ನ ಆಡ್ ಮಾಡಲಾಗಿದೆ. ನೀವು ಒಂದು ಸಿಮಿಲಾರಿಟಿಯನ್ನ ಗಮನಿಸಬಹುದು. ಇಲ್ಲಿ ತುಂಬಾ ರೂಲ್ಸ್ಗಳಲ್ಲಿ ಇ ಎಸ್ ಆಡ್ ಆಗಿದೆ. ಇದರಿಂದ ನಮಗೆ ಏನ್ ಗೊತ್ತಾಗುತ್ತೆ? ಯಾವುದೇ ಒಂದು ವರ್ಡ್ನ ಎಂಡಿಂಗ್ ಅಲ್ಲಿ S H, C H, X ಅಥವಾ ಡಬಲ್ ಎಸ್ ಬಂದ್ರೆ ಅದರ ಪಕ್ಕದಲ್ಲಿ ಇ ಎಸ್ ಅನ್ನ ಆಡ್ ಮಾಡಿದ್ರೆ ಆ ವರ್ಡ್ plural ಆಗಿ ಬದಲಾಗುತ್ತೆ. ರೂಲ್ ನಂಬರ್ ಸೆವೆನ್, ಓಗೆ ಎಸ್ ಅಥವಾ ಇ ಎಸ್ ಆಡ್ ಆಗುತ್ತೆ. ನಾವು ಇದುವರೆಗೂ ನೋಡಿರೋ ರೂಲ್ಸ್ಗಳಲ್ಲಿ ಎಸ್ ಅಥವಾ ಇ ಎಸ್ ಯಾವುದಾದ್ರೂ ಒಂದು ಆ್ಯಡ್ ಆಗ್ತಾ ಇತ್ತು. ಆದರೆ ವರ್ಡ್ ಎಂಡಿಂಗ್ ಅಲ್ಲಿ ಓ ಬಂದ್ರೆ ಕೆಲವೊಂದು ವರ್ಡ್ಗೆ ಎಸ್ ಆ್ಯಡ್ ಆಗುತ್ತೆ, ಕೆಲವೊಂದು ವರ್ಡ್ಗೆ ಇ ಎಸ್ ಆ್ಯಡ್ ಆಗುತ್ತೆ. ಮೊದಲಿಗೆ ಓಗೆ ಎಸ್ ಆ್ಯಡ್ ಆಗೋ ವರ್ಡ್ಸ್ಗಳನ್ನ ನೋಡೋಣ. Photo, photos, piano pianos, avocado avocados. ಈ ವರ್ಡ್ಸ್ಗಳಿಗೆ ಓ ಎಂಡಿಂಗ್ ಅಲ್ಲಿ ಬಂದಿರೋದ್ರಿಂದ ಎಸ್ ಅನ್ನ ಆಡ್ ಮಾಡಲಾಗಿದೆ. ಇದೇ ತರ ಇ ಎಸ್ ಆಡ್ ಆಗೋ ವರ್ಡ್ಸ್ಗಳನ್ನ ಈಗ ನೋಡೋಣ. Hero heroes, tomato tomatoes, mosquito mosquitoes. ಈ ವರ್ಡ್ಸ್ಗಳಿಗೆ ಓ ಪಕ್ಕದಲ್ಲಿ ಇ ಎಸ್ ಆಡ್ ಆಗಿದೆ. ಹೀಗೆ ಯಾವುದೇ ಒಂದು ವರ್ಡ್ ಓ ಇಂದ ಎಂಡ್ ಆಗ್ತಾ ಇದ್ರೆ ಅದನ್ನ plural ಮಾಡೋದಕ್ಕೆ ಅದರ ಪಕ್ಕದಲ್ಲಿ ಎಸ್ ಅಥವಾ ಇ ಎಸ್ ಅನ್ನ ಆಡ್ ಮಾಡಬೇಕಾಗುತ್ತೆ. ರೂಲ್ ನಂಬರ್ ಏಟ್, ಎಫ್ ಗೆ ವಿ ಇ ಎಸ್ ಆಡ್ ಆಗುತ್ತೆ. ಇಂಗ್ಲಿಷ್ನ ಯಾವುದೇ ಒಂದು ವರ್ಡ್ ಎಫ್ ಇಂದ ಎಂಡ್ ಆಗ್ತಾ ಇದ್ರೆ ಅದರ ಪಕ್ಕದಲ್ಲಿ ವಿ ಇ ಎಸ್ ಅನ್ನ ಆಡ್ ಮಾಡಬೇಕಾಗುತ್ತೆ. For example, knife knives, life lives, wife wives. ನೀವಿಲ್ಲಿ ಗಮನಿಸಬಹುದು, ಎಫ್ ಇಂದ ಎಂಡ್ ಆಗಿರೋ ವರ್ಡ್ಸ್ಗಳಲ್ಲಿ ಎಫ್ ಅನ್ನ ತೆಗೆದು ಅದರ ಜಾಗದಲ್ಲಿ ವಿ ಎಸ್ ಅನ್ನ ಆಡ್ ಮಾಡಲಾಗಿದೆ. ರೂಲ್ ನಂಬರ್ ನೈನ್, ಎಫ್ ಗೆ ವಿ ಎಸ್ ಅಥವಾ ಎಸ್ ಆಡ್ ಆಗುತ್ತೆ. ಮೊದಲನೇದಾಗಿ ಎಫ್ ಇಂದ ಎಂಡ್ ಆಗಿರೋ ಕೆಲವೊಂದು ವರ್ಡ್ಸ್ಗಳಿಗೆ ವಿ ಎಸ್ ಆಡ್ ಆಗಿರೋದನ್ನ ಈಗ ನೋಡೋಣ. Leaf leaves, wolf wolves, thief thieves. ನೀವು ಈ ವರ್ಡ್ಸ್ಗಳನ್ನ ಸರಿಯಾಗಿ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ, ಈ ವರ್ಡ್ಸ್ಗಳು ಎಫ್ ಇಂದ ಎಂಡ್ ಆಗ್ತಿದೆ, ಎಫ್ ಜಾಗದಲ್ಲಿ ವಿ ಎಸ್ ಬಂದಾಗ plural ಆಗುತ್ತೆ. ಈಗ ಎಫ್ ಗೆ ಎಸ್ ಆಡ್ ಆಗೋದನ್ನ ನೋಡೋಣ. ಎಫ್ ಇಂದ ಎಂಡ್ ಆಗೋ ಕೆಲವೊಂದು ವರ್ಡ್ಸ್ಗಳಿಗೆ ವಿ ಎಸ್ ಆಡ್ ಮಾಡಿದ್ರೆ ಮತ್ತೆ ಕೆಲವು ವರ್ಡ್ಗಳಿಗೆ ಎಸ್ ಅನ್ನ ಆಡ್ ಮಾಡಬೇಕಾಗುತ್ತೆ. ಸಾಮಾನ್ಯವಾಗಿ ಈ ವರ್ಡ್ಗಳೆಲ್ಲ ಮಾಡರ್ನ್ ವರ್ಡ್ಗಳಾಗಿರುತ್ತೆ ಅಥವಾ ಈ ವರ್ಡ್ಗಳನ್ನ ಬೇರೆ ಲ್ಯಾಂಗ್ವೇಜ್ಗಳಿಂದ ತಗೊಂಡಿರ್ತಾರೆ. For example, roof roofs, proof proofs, handkerchief handkerchiefs, chef chefs. ನೀವಿಲ್ಲಿ ಗಮನಿಸಬಹುದು, ಈ ವರ್ಡ್ಸ್ಗಳೆಲ್ಲ ಎಫ್ ಇಂದ ಎಂಡ್ ಆಗಿದೆ, ಹಾಗಾಗಿ ಇವುಗಳ ಪಕ್ಕದಲ್ಲಿ ಎಸ್ ಅನ್ನ ಆಡ್ ಮಾಡಲಾಗಿದೆ. ರೂಲ್ ನಂಬರ್ ಟೆನ್, ಮಧ್ಯದ ಓವೆಲ್ಸ್ ಚೇಂಜ್ ಆಗುತ್ತೆ. ನಾವು ಇಷ್ಟೊತ್ವರೆಗೂ ಎಸ್ ಇರ್ಬೋದು, ಇ ಎಸ್ ಇರ್ಬೋದು, I S ಇರ್ಬೋದು ಅಥವಾ ವಿ ಎಸ್ ಗಳನ್ನ ವರ್ಡ್ ಎಂಡ್ ಅಲ್ಲಿ ಆಡ್ ಮಾಡೋದ್ರ ಮುಖಾಂತರ ಅವುಗಳ plural ಫಾರ್ಮ್ ಮಾಡೋದನ್ನ ನೋಡಿದ್ವಿ. ಆದ್ರೆ ಇಂಗ್ಲಿಷ್ ಅಲ್ಲಿ ಒಂದಷ್ಟು ವರ್ಡ್ಸ್ ಗಳಿವೆ, ನೀವು ಅವುಗಳನ್ನ plural ಮಾಡಬೇಕು ಅಂದ್ರೆ ಅವುಗಳ ಮಧ್ಯದಲ್ಲಿರೋ ಓವೆಲ್ಸ್ ಗಳನ್ನ ಚೇಂಜ್ ಮಾಡಬೇಕಾಗುತ್ತೆ. For example, tooth teeth, foot feet, man men, woman women, goose geese. ನೀವಿಲ್ಲಿ ಗಮನಿಸ್ಬೋದು, ಟೂತ್ ಅನ್ನೋ ವರ್ಡಲ್ಲಿ ಇರೋ ಓ ಓ ಅನ್ನೋ ಓವೆಲ್ಸ್ಗಳು ಇ ಇ ಅಂತ ಚೇಂಜ್ ಆಗಿ ಟೂತ್ ಅನ್ನೋದು ಟೀತ್ ಆಗಿದೆ. ಅದೇ ಥರ ಫೂಟ್ ಫೀಟ್ ಆಗಿದೆ, ಮ್ಯಾನ್ ಮೆನ್ ಆಗಿದೆ, ವುಮೆನ್ ವುಮೆನ್ ಆಗಿದೆ, ಮತ್ತೆ ಗೂಸ್ ಗೀಸ್ ಆಗಿದೆ. ಈ ರೀತಿ ಮಧ್ಯದಲ್ಲಿರೋ ಓವೆಲ್ಸ್ಗಳನ್ನ ಚೇಂಜ್ ಮಾಡೋದ್ರಿಂದ ಕೂಡ ಇಂಗ್ಲಿಷಲ್ಲಿ ಕೆಲವೊಂದಷ್ಟು ವರ್ಡ್ಸ್ಗಳನ್ನ plural ಮಾಡ್ಬೋದು. ಇಲ್ಲಿವರೆಗೂ ನಾವು ಇಂಗ್ಲಿಷ್ ಗ್ರಾಮರಲ್ಲಿ ಬರೋ singular ಮತ್ತೆ plural ಅನ್ನ ನೋಡಿದ್ವಿ. ಇವೆಲ್ಲಾನು ಒಂದಷ್ಟು ರೂಲ್ಸ್ಗಳನ್ನ ಫಾಲೋ ಮಾಡ್ತವೆ. ಅಂದ್ರೆ ಈ ವರ್ಡ್ಸ್ಗಳನ್ನ plural ಮಾಡಬೇಕು ಅಂದ್ರೆ ಇದಕ್ಕೆ ಇದರದ್ದೇ ಆದ ರೂಲ್ಸ್ಗಳಿವೆ. ಆದ್ರೆ ಕೆಲವೊಂದು ವರ್ಡ್ಸ್ಗಳು ಯಾವುದೇ ರೀತಿಯ ರೂಲ್ಸ್ಗಳನ್ನ ಫಾಲೋ ಮಾಡೋದಿಲ್ಲ. ಇವು ನಿಮ್ಗೆ ಚಿತ್ರ ವಿಚಿತ್ರ ಅನ್ಸುತ್ತೆ, ನಿಮ್ಗೆ ಕನ್ಫ್ಯೂಷನ್ ಮಾಡುತ್ತೆ. ಇದನ್ನ ಬಯಾಟ್ ಮಾಡಿನೋ ಅಥವಾ ಬರ್ದು ಬರ್ದಿನೋ ಏನೋ ಒಂದ್ ಮಾಡಿ ಕಲಿಬೇಕಾಗುತ್ತೆ. ಇದನ್ನ ಬಿಟ್ಟು ಬೇರೆ ದಾರಿ ಇರೋದಿಲ್ಲ. ಹಾಗಾದ್ರೆ ನಿಮ್ಗೆ ಕನ್ಫ್ಯೂಷನ್ ಮಾಡೋ plural ಫಾರ್ಮ್ಗಳನ್ನ ಈಗ ನೋಡೋಣ. ಕೇಸ್ ನಂಬರ್ ಒನ್, ವರ್ಡ್ಗಳು ಕಂಪ್ಲೀಟ್ ಆಗಿ ಚೇಂಜ್ ಆಗುತ್ತೆ. ಇಂಗ್ಲಿಷಲ್ಲಿ ಕೆಲವೊಂದಷ್ಟು ವರ್ಡ್ಸ್ಗಳಿವೆ, ಅದನ್ನ ನೀವು singular ಫಾರ್ಮ್ ಇಂದ plural ಫಾರ್ಮ್ ಮಾಡಬೇಕು ಅಂದ್ರೆ ಆ ವರ್ಡ್ ಕಂಪ್ಲೀಟ್ ಆಗಿ ಚೇಂಜ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಚೈಲ್ಡ್ ಇರೋದು ಚಿಲ್ಡ್ರನ್ ಆಗುತ್ತೆ, ಮೌಸ್ ಇರೋದು ಮೈಸ್ ಆಗುತ್ತೆ, ಪರ್ಸನ್ ಇರೋದು ಪೀಪಲ್ ಆಗುತ್ತೆ, ಆಕ್ಸ್ ಇರೋದು ಆಕ್ಸೆನ್ ಆಗುತ್ತೆ. ಹೀಗೆ ಒಂದು singular ವರ್ಡ್ plural ಆಗಬೇಕು ಅಂದ್ರೆ ಸಾಕಷ್ಟು ಬದಲಾವಣೆ ಆಗುತ್ತೆ. ವಿಡಿಯೋ ಲೆಂತಿ ಆಗುತ್ತೆ ಅಂತ ನಾನು ಎಲ್ಲಾನು ಹೇಳ್ತಾ ಇಲ್ಲ, ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಪಿ ಡಿ ಎಫ್ ಕೊಟ್ಟಿರ್ತೀನಿ, ಹೋಗಿ ಅಲ್ಲಿ ನೋಡ್ಕೊಳ್ಳಿ. ಕೇಸ್ ನಂಬರ್ ಟೂ, ವರ್ಡ್ಸ್ಗಳು ಚೇಂಜ್ ಆಗೋದೇ ಇಲ್ಲ, ಇದ್ದಂಗೆ ಇರುತ್ತೆ. ಇಂಗ್ಲಿಷ್ ಅಲ್ಲಿ ಕೆಲವೊಂದಷ್ಟು ವರ್ಡ್ಸ್ಗಳಿವೆ, ಇವು ಒಂದ್ ಕಡೆ singular ಆಗಿನೂ ಯೂಸ್ ಆಗುತ್ತೆ, ಮತ್ತೊಂದ್ ಕಡೆ plural ಆಗಿನೂ ಯೂಸ್ ಆಗುತ್ತೆ. For example, fish. I saw a fish swimming in the aquarium. ನಾನು ಅಕ್ವೇರಿಯಂನಲ್ಲಿ ಈಜಾಡುತ್ತಿದ್ದ ಮೀನೊಂದನ್ನು ನೋಡಿದೆ. I saw ten fish swimming in the pond. ನಾನು ಕೊಳದಲ್ಲಿ ಈಜಾಡುತ್ತಿದ್ದ ಹತ್ತು ಮೀನುಗಳನ್ನು ನೋಡಿದೆ. ಇಲ್ಲಿ ಒಂದ್ ಮೀನಿದ್ರು ಫಿಶ್ ಅಂತಾನೆ ಯೂಸ್ ಮಾಡಲಾಗಿದೆ, ಹತ್ತು ಮೀನಿದ್ರು ಫಿಶ್ ಅಂತಾನೆ ಯೂಸ್ ಮಾಡಲಾಗಿದೆ. ಹಾಗಾಗಿ ಫಿಶ್ ಅನ್ನೋದು singular ಆಗಿನೂ ಯೂಸ್ ಆಗುತ್ತೆ, plural ಆಗಿನೂ ಯೂಸ್ ಆಗುತ್ತೆ. ಇಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಷಯನ ನಿಮ್ ಜೊತೆ ಶೇರ್ ಮಾಡಬೇಕು. ಒಂದೇ ಸ್ಪೀಸೀಸ್ ಅಂದ್ರೆ ಒಂದೇ ಜಾತಿಯ ಮೀನುಗಳು ಒಂದಾದ್ರೂ ಇರ್ಲಿ ನೂರಾದ್ರೂ ಇರ್ಲಿ ಅದಕ್ಕೆ ಫಿಶ್ ಅಂತಾನೆ ಯೂಸ್ ಮಾಡ್ತಾರೆ. ಅಂದ್ರೆ singular ಆಗಿದ್ರು ಫಿಶ್ ಅಂತಾನೆ ಯೂಸ್ ಮಾಡ್ತಾರೆ, plural ಆಗಿದ್ರು ಫಿಶ್ ಅಂತಾನೆ ಯೂಸ್ ಮಾಡ್ತಾರೆ. ಆದ್ರೆ ಬೇರೆ ಬೇರೆ ಜಾತಿಯ ಮೀನುಗಳು ಇದ್ದಾಗ ಮಾತ್ರ ಫಿಶಸ್ ಅಂತ ಯೂಸ್ ಮಾಡ್ತಾರೆ. ಈಗ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಎಕ್ಸಾಂಪಲ್ ಅನ್ನ ನೋಡೋಣ. Different types of fishes live in the ocean. ಬೇರೆ ಬೇರೆ ಪ್ರಭೇದದ ಮೀನುಗಳು ಸಾಗರದಲ್ಲಿ ವಾಸಿಸುತ್ತವೆ. ಇವಾಗ ನಿಮಗೆ ಕ್ಲಿಯರ್ ಆಗಿ ಗೊತ್ತಾಗಿರುತ್ತೆ, ಸಾಗರದಲ್ಲಿ ಅಥವಾ ಸಮುದ್ರದಲ್ಲಿ ಬೇರೆ ಬೇರೆ ಸ್ಪೀಸೀಸ್ ಮೀನುಗಳು ಇರೋದ್ರಿಂದ ಇಲ್ಲಿ ಫಿಶಸ್ ಅಂತ ಬಳಸಲಾಗಿದೆ. ಇದಕ್ಕೆ ಇನ್ನೊಂದು ಎಕ್ಸಾಂಪಲ್ ಅನ್ನ ನೋಡೋಣ. There is a sheep in our home. ನಮ್ಮ ಮನೆಯಲ್ಲಿ ಒಂದು ಕುರಿ ಇದೆ. There are ten sheep in our home. ನಮ್ಮ ಮನೆಯಲ್ಲಿ ಹತ್ತು ಕುರಿಗಳು ಇವೆ. ನೀವಿಲ್ಲಿ ಗಮನಿಸಬಹುದು, ಮೊದಲನೇ ಸೆಂಟೆನ್ಸ್ ಅಲ್ಲಿ ಒಂದು ಕುರಿ ಅಂತ ಇದೆ, ಅದಕ್ಕೆ ಶೀಪ್ ಅಂತ ಯೂಸ್ ಮಾಡಲಾಗಿದೆ. ಆದ್ರೆ ಎರಡನೇ ಸೆಂಟೆನ್ಸ್ ಅಲ್ಲಿ ಹತ್ತು ಕುರಿಗಳು ಅಂತ ಇದ್ರೂ ಕೂಡ ಶೀಪ್ ಅಂತಾನೆ ಯೂಸ್ ಮಾಡಲಾಗಿದೆ. ಹಾಗಾಗಿ ಶೀಪ್ ಅನ್ನೋ ವರ್ಡ್ ಒಂದ್ ಕಡೆ singular ಆಗಿನೂ ಯೂಸ್ ಆಗುತ್ತೆ, ಮತ್ತೊಂದ್ ಕಡೆ plural ಆಗಿನೂ ಯೂಸ್ ಆಗುತ್ತೆ. ಇದೇ ತರಾನೇ ಮೂಸ್, ಬಫಾಲೋ, ಡೀರ್ ಇವೆಲ್ಲಾನು singular ಆಗಿನೂ ಯೂಸ್ ಆಗೋದ್ರ ಜೊತೆಗೆ plural ಆಗಿನೂ ಯೂಸ್ ಆಗುತ್ತೆ. ಕೇಸ್ ನಂಬರ್ ತ್ರೀ, ವರ್ಡ್ಸ್ಗಳು ಯಾವಾಗಲೂ singular ಆಗೇ ಇರುತ್ತೆ. ಕೆಲವೊಂದು ವರ್ಡ್ಸ್ಗಳಿರುತ್ತೆ, ಅವು ನೋಡೋದಕ್ಕೆ plural ರೀತಿ ಕಂಡ್ರೂ ಕೂಡ ಅವು ಯಾವಾಗಲೂ singular ಆಗಿನೇ ಇರುತ್ತೆ. For example, physics. Physics is my favourite subject. Physics ನನ್ನ ಫೇವ್ರೇಟ್ ಸಬ್ಜೆಕ್ಟ್ ಆಗಿದೆ. ನೀವಿಲ್ಲಿ ಗಮನಿಸ್ಬೋದು, ಫಿಸಿಕ್ಸ್ ಅನ್ನೋ ವರ್ಡ್ ನೋಡೋದಕ್ಕೆ plural ರೀತಿ ಕಂಡ್ರೂ ಕೂಡ ಅದು plural ಅಲ್ಲ, ಅದೊಂದು singular. ಅದಕ್ಕೇನೆ ಇಲ್ಲಿ physics is my favourite subject ಅಂತ ಬಳಸಿದ್ದಾರೆ ಹೊರತು physics are my favourite subject ಅಂತ ಬಳಸಿಲ್ಲ. ಫಿಸಿಕ್ಸ್ ರೀತಿನೇ ಮ್ಯಾಥಮೆಟಿಕ್ಸ್, ನ್ಯೂಸ್ ರೀತಿಯ ಮತ್ತಷ್ಟು ವರ್ಡ್ಸ್ಗಳು plural ರೀತಿ ಕಂಡ್ರೂ ಇವು plural ಆಗಿರೋದಿಲ್ಲ, ಇವುಗಳು ಯಾವಾಗಲೂ singular ಆಗಿರುತ್ತೆ. ಕೇಸ್ ನಂಬರ್ ಫೋರ್, ಮತ್ತೊಂದಷ್ಟು ವರ್ಡ್ಸ್ಗಳು ಯಾವಾಗಲೂ plural ಆಗಿರುತ್ತೆ. ಫಿಸಿಕ್ಸ್, ಮ್ಯಾಥಮೆಟಿಕ್ಸ್ ರೀತಿಯ ವರ್ಡ್ಸ್ಗಳನ್ನು ಯಾವಾಗಲೂ singular ಥರ ಟ್ರೀಟ್ ಮಾಡ್ತಾರೆ ಅಂತ ಈಗ ತಾನೇ ಹೇಳಿದೆ. ಅದೇ ಥರನೇ ಕೆಲವೊಂದಷ್ಟು ವರ್ಡ್ಸ್ಗಳನ್ನು ಯಾವಾಗಲೂ plural ರೀತಿನೇ ಟ್ರೀಟ್ ಮಾಡಲಾಗುತ್ತೆ. ಫಾರ್ ಎಕ್ಸಾಂಪಲ್, ನಾನು ನಿನ್ನೆ ಒಂದು ಹೊಸ ಜೀನ್ಸನ್ನು ಖರೀದಿಸಿದೆ ಅನ್ನೋ ಸೆಂಟೆನ್ಸನ್ನು I bought a new jeans yesterday ಅಂತ ಹೇಳೋದಕ್ಕೆ ಬರೋದಿಲ್ಲ. ನಾನೇನು ಹತ್ತು ಜೀನ್ಸ್ ತಗೊಂಡಿಲ್ವಲ್ಲ, ನಾನು ತಗೊಂಡಿರೋದು ಒಂದೇ ಜೀನ್ಸ್, ಹಾಗಾಗಿ ನಾನು ಎ ನ್ಯೂ ಜೀನ್ಸ್ ಅಂತ ಯೂಸ್ ಮಾಡ್ತೀನಿ ಅಂತ ನೀವು ಹೇಳ್ಬೋದು. ಆದ್ರೆ ಇಂಗ್ಲಿಷಲ್ಲಿ ಇದಕ್ಕೆ ಅವಕಾಶ ಇರೋದಿಲ್ಲ. I bought a new jeans yesterday ಅನ್ನೋ ಸೆಂಟೆನ್ಸ್ನ ಬದಲಿಗೆ ನೀವು I bought a new pair of jeans yesterday ಅಂತ ಬಳಸಬೇಕಾಗತ್ತೆ. ಸಪೋಸ್ ನೀವು ಮೂರು ಜೀನ್ಸ್ ಅನ್ನ ಖರೀದಿ ಮಾಡಿದ್ರೆ I bought three pairs of jeans yesterday ಅಂತ ಬರಿಬೋದು, ಅಥವಾ simply I bought three jeans yesterday ಅಂತ ಬರಿಬೋದಾಗಿರುತ್ತೆ. ಡಿಫ್ರೆನ್ಸ್ ಅರ್ಥ ಆಯ್ತು ಅಲ್ವಾ? ಜೀನ್ಸ್ ಅನ್ನೋ ವರ್ಡನ್ನ ಯಾವಾಗಲೂ plural ರೀತಿಯಲ್ಲೇ ಟ್ರೀಟ್ ಮಾಡಲಾಗುತ್ತೆ. ಒಂದ್ ವೇಳೆ ನೀವು ಇದನ್ನ singular ಆಗಿ ಯೂಸ್ ಮಾಡಬೇಕು ಅಂದ್ರೆ ಎ ಪೇರ್ ಆಫ್ ಅನ್ನೋ ವರ್ಡ್ ಅನ್ನ ಇದರ ಸೆಂಟೆನ್ಸ್ ಅಲ್ಲಿ ಯೂಸ್ ಮಾಡಬೇಕಾಗುತ್ತೆ. ಇದೇ ತರಾನೇ ಟ್ರೌಸರ್ಸ್, ಗ್ಲಾಸಸ್, ಸೀಸರ್ಸ್ ಮತ್ತೆ ಇಯರ್ಫೋನ್ಸ್ ಈ ರೀತಿಯ ಜೋಡಿ ಇರೋ ವರ್ಡ್ಸ್ಗಳು ಯಾವಾಗಲೂ plural ಫಾರ್ಮ್ ಅಲ್ಲಿ ಇರ್ತವೆ. ಜೋಡಿ ಇರೋ ವರ್ಡ್ ಅಂದ್ರೆ ಸೀಸರ್ಸ್ ಅಲ್ಲಿ ಎರಡು ಪಾರ್ಟ್ಸ್ ಇರುತ್ತೆ, ಇಯರ್ಫೋನ್ ಅಲ್ಲೂ ಎರಡು ಇರುತ್ತೆ, ಗ್ಲಾಸಸ್ ಅಂದ್ರೆ ಕನ್ನಡಕದಲ್ಲೂ ಕೂಡ ಎರಡು ಗ್ಲಾಸ್ ಇರುತ್ತೆ. ಈ ರೀತಿ ಪೇರ್ ಇರೋ ಅಥವಾ ಜೋಡಿ ಇರೋ ವರ್ಡ್ಸ್ಗಳನ್ನ ಸಾಮಾನ್ಯವಾಗಿ ಯಾವಾಗಲೂ plural ರೀತಿ ಟ್ರೀಟ್ ಮಾಡಲಾಗುತ್ತೆ. ಈಗ ಕ್ವಶನ್ ಅಂಡ್ ಆನ್ಸರ್ ಅನ್ನ ನೋಡೋಣ. ಇದರಿಂದ ಇಂಗ್ಲಿಷ್ ಗ್ರಾಮರ್ ಅಲ್ಲಿ ಬರೋ singular ಅಂಡ್ plural ಕಾನ್ಸೆಪ್ಟ್ ನಿಮಗೆ ಇನ್ನೂ ಚೆನ್ನಾಗಿ ಅರ್ಥ ಆಗುತ್ತೆ. First question, a table has four dash. ಒಂದು ಟೇಬಲ್ನಲ್ಲಿ ನಾಲ್ಕು ಡ್ಯಾಶ್ ಇರುತ್ತೆ ಅಂತ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಲೆಗ್ಸ್. ಯಾಕಂದ್ರೆ ನಾಲ್ಕು ಅನ್ನೋದು ಒಂದಕ್ಕಿಂತ ಜಾಸ್ತಿ ಇದೆ, ಹಾಗಾಗಿ ಇಲ್ಲಿ ಲೆಗ್ಸ್ ಅನ್ನೋ plural ಅನ್ನ ಬಳಸಬೇಕಾಗುತ್ತೆ. Next question, I wrote my exam using a pen and a dash. ನಾನು ಪರೀಕ್ಷೆಯನ್ನು ಒಂದು ಪೆನ್ನು ಮತ್ತು ಒಂದು ಡ್ಯಾಶ್ ಬಳಸಿ ಬರದೆ ಅಂತ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಎ ಪೆನ್ಸಿಲ್. ಯಾಕಂದ್ರೆ ಎ ಡ್ಯಾಶ್ ಅಂತ ಇರೋದ್ರಿಂದ ಇಲ್ಲಿ singular ಫಾರ್ಮ್ ಅಲ್ಲಿ ಬರೀಬೇಕಾಗತ್ತೆ. Next question, plural form of lady dash. Lady ವರ್ಡ್ನ plural form ladies. Lady ವರ್ಡ್ನ ಕೊನೆಯಲ್ಲಿ ವೈ ಇರೋದ್ರಿಂದ ವೈ ಜಾಗದಲ್ಲಿ I S ಹಾಕಬೇಕಾಗತ್ತೆ. Next question, plural form of fish. ಫಿಶ್ನ plural form ಯಾವುದು ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಫಿಶ್ ಆಗಿರುತ್ತೆ. ಫಿಶ್ದು plural ಫಾರ್ಮ್ ಯಾವಾಗಲೂ ಫಿಶ್ ಆಗಿರುತ್ತೆ. ಒಂದ್ ವೇಳೆ ಬೇರೆ ಬೇರೆ ಜಾತಿಯ ಬೇರೆ ಬೇರೆ ಸ್ಪೀಶೀಸ್ನ ಮೀನುಗಳು ಇದ್ರೆ ಮಾತ್ರ ಫಿಶಸ್ ಅಂತ ಯೂಸ್ ಮಾಡಬೇಕು. Next question, plural form of goose. Goose ಪದದ plural ಫಾರ್ಮ್ ಯಾವುದು ಅಂತ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಗೀಸ್. ಇಲ್ಲಿ ಮಧ್ಯದಲ್ಲಿನ ಓವೆಲ್ಸ್ಗಳನ್ನ ಚೇಂಜ್ ಮಾಡಬೇಕಾಗತ್ತೆ. Next question, plural form of leaf. ಲೀಫ್ನ plural form ಯಾವುದು ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಲೀವ್ಸ್. ಲೀಫ್ ಅನ್ನೋ ವರ್ಡ್ ಅಲ್ಲಿ ಕೊನೆಯ ಅಕ್ಷರ ಎಫ್ ಆಗಿರೋದ್ರಿಂದ ಎಫ್ ಜಾಗದಲ್ಲಿ ವಿ ಎಸ್ ಅನ್ನ ಆಡ್ ಮಾಡಬೇಕಾಗತ್ತೆ. ಆಗ ಲೀಫ್ ಇರೋದು ಲೀವ್ಸ್ ಆಗುತ್ತೆ. ಕೆಲವೊಂದ್ಸಲ ಎಂಡಿಂಗ್ ಅಲ್ಲಿ ಎಫ್ ಬಂದ್ರೆ ಎಸ್ ಕೂಡ ಆಡ್ ಆಗುತ್ತೆ. For example proof, proofs, chef, chefs. Next question, plural form of flash. ಫ್ಲಾಶ್ದು plural form ಯಾವುದು ಅಂತ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಫ್ಲಾಶಸ್. ಫ್ಲಾಶ್ ಅನ್ನೋ ವರ್ಡ್ ಎಸ್ ಎಚ್ ಇಂದ ಎಂಡ್ ಆಗ್ತಾ ಇರೋದ್ರಿಂದ ಇ ಎಸ್ ಅನ್ನ ಆಡ್ ಮಾಡಬೇಕಾಗುತ್ತೆ. ಇದೇ ತರಾನೇ ಯಾವುದೇ word S H, C H, X ಅಥವಾ ಎಸ್ ಇಂದ ಎಂಡ್ ಆಗ್ತಾ ಇದ್ರು ಕೂಡ ಎಂಡಿಂಗ್ ಅಲ್ಲಿ ಇ ಎಸ್ ಅನ್ನ ಆಡ್ ಮಾಡಬೇಕಾಗುತ್ತೆ. Next question, singular form of earphones.
ಇಯರ್ಫೋನ್ಸ್ದು singular ಫಾರ್ಮ್ ಯಾವುದು ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಎ ಪೇರ್ ಆಫ್ ಇಯರ್ಫೋನ್ಸ್. ಯಾವಾಗ ಒಂದು ಥಿಂಗ್ ಯಾವಾಗಲೂ ಪೇರ್ ಆಗಿರುತ್ತೋ, ಜೋಡಿ ಆಗಿರುತ್ತೋ, ಅದನ್ನ ಯಾವಾಗಲೂ plural ಅಲ್ಲೇ ಯೂಸ್ ಮಾಡಬೇಕಾಗುತ್ತೆ. ಒಂದ್ ವೇಳೆ ನೀವು ಇವುಗಳನ್ನ singular ನಲ್ಲಿ ಯೂಸ್ ಮಾಡಬೇಕು ಅಂದ್ರೆ ಎ ಪೇರ್ ಆಫ್ ಅನ್ನೋ ವರ್ಡ್ ಅನ್ನ ಯೂಸ್ ಮಾಡಬೇಕಾಗುತ್ತೆ.
ಇಂಗ್ಲಿಷ್ ಗ್ರಾಮರ್ ಅಲ್ಲಿ ಬರೋ singular ಅಂಡ್ plural ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಅಂದ್ರೆ ಕೆಲವೊಂದು ವರ್ಡ್ಸ್ ಗಳಿಗೆ ಎಸ್ ಯಾಕೆ ಆಡ್ ಆಗುತ್ತೆ, ಕೆಲವೊಂದು ವರ್ಡ್ಸ್ಗಳು ಯಾಕೆ ಕಂಪ್ಲೀಟ್ ಆಗಿ ಚೇಂಜ್ ಆಗುತ್ತೆ, ಕೆಲವೊಂದು ವರ್ಡ್ಸ್ಗಳು ಚೇಂಜ್ ಆಗದೆ ಇದ್ದಂಗೆ ಯಾಕಿರುತ್ತೆ, ಹೀಗೆ singular ಅಂಡ್ plural ಅಲ್ಲಿ ಬರೋ ಸಾಕಷ್ಟು ಕನ್ಫ್ಯೂಷನ್ ಗಳಿಗೆ ಈ ವಿಡಿಯೋದಲ್ಲಿ ನಿಮಗೆ ಉತ್ತರ ಸಿಕ್ಕಿರುತ್ತೆ ಅಂತ ಭಾವಿಸ್ತೀನಿ. ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನೋಟ್ಸ್ ಮತ್ತೆ ವರ್ಕ್ ಪೇಪರ್ದು ಪಿ ಡಿ ಎಫ್ ಹಾಕಿರ್ತೀನಿ. ಇದು ನಿಮಗೆ ನನ್ನ ಟೆಲಿಗ್ರಾಮ್ ಚಾನಲ್ ಅಲ್ಲೂ ಸಿಗುತ್ತೆ. ಡೌನ್ಲೋಡ್ ಮಾಡ್ಕೊಂಡು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಹಿಂದಿನ ವಿಡಿಯೋದಲ್ಲಿ ಇಂಗ್ಲಿಷ್ ಆಲ್ಫಾಬೆಟ್ ಬಗ್ಗೆ ಕಂಪ್ಲೀಟ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಇಲ್ಲಿ ಕ್ಲಿಕ್ ಮಾಡೋದ್ರ ಮುಖಾಂತರ ನೀವು ಅದನ್ನ ನೋಡ್ಬೋದು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.